ಮಕ್ಕಳೇ, ಓಡೋಡಿ ಬಂದಿದ್ದೀರಿ ಹೇಗೆ?
ಓ ತಂದೆಯೇ, ಹೌದು ತಂದೆ.
ಕರು ಒಂದು ದನದ ಹತ್ತಿರದಲ್ಲಿ ಯಾವ ಪ್ರೀತಿಯಲ್ಲಿ ಧಾವಿಸ್ತದು ಆ ರೀತಿಯಲ್ಲಿ ಹೊತ್ತಿಗೆ ಅಪ್ಪ ಅಪ್ಪ ಎನ್ನುವಂತಹ ನಿಮ್ಮ ಪ್ರೀತಿಯ ಅಪ್ಪುಗೆಯನ್ನ ಕಣ್ಣು ನನಗೆ ಸಂತೋಷವಾಯಿತು.
ಹಾ ಹ್ಮ್ ಹಾ ಹೌದು.
ಯಾಕೆ?
ಯಾಕೆ?
ಒಂದೊಂದು ಕಾಲದಲ್ಲಿ ನೀವು ಚಿತ್ರ ವಿಚಿತ್ರವಾಗಿ ಬೆಳಕನ್ನ ಕಂಡವರಿದ್ದೀರಿ, ಬೇರೆ ಬೇರೆಯಾದಂತಹ ಸ್ಥಿತಿಗಳನ್ನು ನೀವು ನೋಡಿದವರಿದ್ದೀರಿ.
ಹಾ ಹ್ಮ್ ಹೌದು. ಹಾ
ನಿಮ್ಮೆಲ್ಲ ಹುಟ್ಟಿಗೂ ಮೂಲವಾದ ಕಾರಣ ಏನು ಅಂತ ಕೇಳಿದ್ರೆ ಅದು ಧರ್ಮ.
ಹೌದು.
ಈ ಪ್ರಪಂಚ ಎನ್ನುವಂಥದ್ದು ನಿಂತದ್ದು ಯಾವ ಆಧಾರದಲ್ಲಿ ಅಂತ ಕೇಳಿದ್ರೆ ಅದು ಧರ್ಮದ ಆಧಾರ.
ಹಾ ಹೌದು.
ಆ ಧರ್ಮದ ಹೊರತಾಗಿ ಮತ್ತೊಂದಿಲ್ಲವೇ ಇಲ್ಲ ಅಂತ ಹೇಳಿದ್ರು.
ಹಾ
ಕೇವಲ ನಾವು ಹೇಳುವಂತಹ ಮಾತಲ್ಲ, ಕರ್ಮಭೂಮಿಯಲ್ಲಿ ಶ್ರುತಿಕಾರರು ಹೇಳಿದ್ದು ಇದೇ ಮಾತನ್ನಲ್ಲವೇ?
ಏನು? ಹ್ಮ್ ಸರಿ.
ದಾರ್ಶನಿಕರು ಹೇಳಿದ್ದು ಇದನ್ನೇ ಅಲ್ಲವೇ?
ಹಾ
ಹಾಗಾದ್ರೆ ಅಂತಹ ದಾರ್ಶನಿಕರು ಹೇಳಿದಂತಹ ಮಾತು ಎನ್ನುವುದು ಯಾವ ಕಾರಣಕ್ಕಾಗಿಯೂ ಸುಳ್ಳಾಗಬಾರದು.
ಆಹಾ
ಸಟೆಯಾಯಿತು ಅಂತ ಹೇಳಿ ಆದ್ರೆ ಮುಂದೊಂದು ದಿನ ಈ ಪ್ರಪಂಚ ಎನ್ನುವುದು ಇರ್ಲಿಕ್ಕಿಲ್ಲ.
ಹ್ಮ್ ಹಾ
ಯಾಕೆ? ಅಧರ್ಮ ಎನ್ನುವುದೇ ತಾಂಡವಾಡುವುದಕ್ಕೆ ತೊಡಗುತ್ತದೆ.
ಹ್ಮ್
ಈ ಹೊತ್ತಿಗೆ ನಿಮ್ಮ ತಾಯಿಯಾದಂತಹ ಗೌರಿ ಬಂದು ಅಳಲನ್ನ ಬೇಡಿಕೊಳ್ಳುತ್ತಾ ಇದ್ದಾಳೆ.
ಹಾ
ಅವಳ ಭಕ್ತೆಯಾದಂತಹ ಚನ್ನಮ್ಮ ಎನ್ನುವಳಿಗೆ ಬಹಳವಾದ ಕಷ್ಟ ಎನ್ನುವುದು ಒದಗಿ ಬಂದಿದೆ.
ಹ್ಮ್
ಕೇವಲ ಅವಳೊಬ್ಬಳಿಗೆಯೋ ಅಂತ ನೋಡಿದರೆ ಅಲ್ಲವಲ್ಲ, ಎಷ್ಟೋ ಜನಕ್ಕೆ ಕಷ್ಟ ಎನ್ನುವುದು ಒದಗಿ ಬಂದಿದೆ.
ಆ
ಅಂತಹ ಕಷ್ಟಗಳ ನಿರ್ಮೂಲನೆ ಆಗಬೇಕು ಅಂತ ಹೇಳಿ ಆದ್ರೆ ಹೋಗಬೇಕಾದದ್ದು ಯಾರು?
ಹ್ಮ್
ನಾನೇ ನೇರವಾಗಿ ಹೋಗುವುದು, ತ್ರಿಮೂರ್ತಿಗಳೇ ಧರೆಗೆ ಇಳಿಯುವುದು ಅಂತ ಕೇಳಿದ್ರೆ ಒಂದು ಕಾಲದಲ್ಲಿ ಸಾಧ್ಯ ಇತ್ತು.
ಹಾ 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 ಹ್ಮ್ ಹಾ ಹಾ
ಆದ್ರೆ ಇದು ಕಲಿಯುಗ. ಈ ಕಲಿಯುಗದಲ್ಲಿ ದೇವರುಗಳು ನೇರವಾಗಿ ಧರೆಗೆ ಇಳಿಯುವಂತಿಲ್ಲ.
ಹ್ಮ್
ನಮಗೆ ನಾವೇ ವಿಧಿಸಿಕೊಂಡಂತಹ ನಿಬಂಧನೆ ಇದು.
ಹಾ
ಅದಕ್ಕಾಗಿಯೇ ನಮ್ಮನ್ನ ಈ ಹೊತ್ತಿಗೆ ಪರೋಕ್ಷ ಪ್ರಿಯರು ಎನ್ನುವುದಾಗಿ ಕೊಂಡಾಡಿದರು.
ಸರಿ.
ಆದರೆ ನಿಮಗೆ ಆ ಕಟ್ಟು ಕಟ್ಟಳೆ ಉಂಟೆ ಅಂತ ಕೇಳಿದ್ರೆ ಇಲ್ವಲ್ಲ.
ಹಾ
ಪ್ರತ್ಯಕ್ಷವಾಗಿ ನೀವು ಹೋಗಬಹುದು ಹೇಗೆ ಅಂತ ಕೇಳಿದ್ರೆ, ಚಿತ್ರ ವಿಚಿತ್ರವಾದಂತಹ ನಾಟಕವನ್ನು ಧರೆಯಲ್ಲಿ ಆಡುತ್ತಾ ತನ್ಮೂಲಕವಾಗಿ ಇರುವಂತಹ ಪ್ರತಿಯೊಬ್ಬರಿಗೂ ಪಾಠವನ್ನ ಕಲಿಸುತ್ತಾ ಧರ್ಮ ದೇವತೆಗಳಾಗಿ ನೀವು ನೆಲೆಗೊಳ್ಳಬೇಕು.
ಹೇಗೆ? ಹಾ ಹ್ಮ್ ಹಾ ಆಗಲಿ ತಂದೆ.
ಅರ್ಥಾತ್ ಭುವಿಯಲ್ಲಿ ನಿಮ್ಮನ್ನ ಈ ಹೊತ್ತಿಗೆ ದೈವಗಳು ಎನ್ನುವುದಾಗಿ ಕರೆಯುವುದಕ್ಕೆ ತೊಡಗಿದ್ದಾರೆ.
ಆ ಹಾ ಹ್ಮ್ ಹ್ಮ್ ಹಾ ಹ್ಮ್ ಆ ಆ
ಹಾಗಾಗಿ ಅತ್ತ ಕಡೆಯಲ್ಲಿ ಹೋಗಿ ಅಧರ್ಮಗಳು ಯಾರಿದ್ದಾರೋ ಅಂತವರನ್ನ ಶಿಕ್ಷಿಸಿ, ಶಿಷ್ಟರು ಯಾರಿದ್ದಾರೋ ಅವರನ್ನ ಪರೆಯುತ್ತಾ ಜಗತ್ತಲ್ಲಿ ಧರ್ಮದ ಜಾಗೃತಿಯನ್ನ ಮಾಡಬೇಕು. ಮಕ್ಕಳೇ, ಹೋಗಿ ಬರ್ತೀರೋ, ಕೆಲಸವನ್ನ ಮಾಡ್ತೀರೋ?
ಆ
ದೇವ,
ಹಾಗೆ ಆಗಲಿ.
ಹ್ಮ್
ಭೂಲೋಕದಲ್ಲಿ ಎಲ್ಲೆಂದರಲ್ಲಿ ಅಧರ್ಮ ಎನ್ನುವುದು ತಾಂಡವಾಡ್ತಿದೆ.
ಹ್ಮ್ ಸತ್ಯ.
ಧರ್ಮದ ರಕ್ಷಣೆಗಾಗಿ ನಾವೆಲ್ಲರೂ ಹೋಗ್ತೇವೆ ತಂದೆ.
ಹ್ಮ್ ಏನು?
ಆದರೆ ಒಂದೇ ಒಂದು ಮಾತು, ಏನನ್ನು ಅರಿಯದೇ ಇದ್ದವರು ನಾವಿದ್ದೇವೆ.
ಹ್ಮ್
ನಮಗೆಲ್ಲರಿಗೂ ಮಾರ್ಗದರ್ಶನ ಕೊಡುವುದಕ್ಕಾಗಿ ಹಾಗೂ ರಕ್ಷಣೆಗೆ ಯಾರನ್ನಾದ್ರೂ ಕಳಿಸಿಕೊಡ್ಬೇಕಪ್ಪ.
ಹ್ಮ್ ಯೋಚಿಸಬೇಕಾದಂತಹ ಅಗತ್ಯವಿಲ್ಲವೇ ಇಲ್ಲ ಮಕ್ಕಳೇ. ಅತ್ತ ಕಡೆಯಲ್ಲಿ ಹೋಗುತ್ತೀರಿ, ಧರ್ಮದ ರಕ್ಷಣೆಯನ್ನು ಮಾಡುತ್ತೀರಿ. ಪುನರಪಿ ನೀವು ಕೈಲಾಸವನ್ನ ಸೇರುವುದಲ್ಲವೇ ಅಲ್ಲ. ಅರ್ಥ ಏನು? ಎಲ್ಲಾ ದೇವರುಗಳು ಅಥವಾ ದೈವಗಳು ಅವರ ಮಾತ್ರ ಸ್ಥಾನ ಎನ್ನುವುದು ಇಲ್ಲಿಯೇ ಇರುತ್ತದೆ. ಆದ್ರೆ ಅವರ ಅಂಶಗಳೆಲ್ಲ ಭುವಿಯಲ್ಲಿ ನೆಲೆಯಾಗಬೇಕು. ಅಂತಹ ಸಂಕಲ್ಪವನ್ನೂ ಹೊತ್ತಿದ್ದೇನೆ. ಕೇವಲ ನೀವಿಬ್ಬರು ನಾಲ್ಕು ಜನವು ಹೋಗುವುದಲ್ಲ, ಜೊತೆಯಲ್ಲಿ ಒಂದು ಮಾತ್ರ ಸ್ಥಾನ ಎನ್ನುವುದು ಇರಲೇಬೇಕು.
ಬೇಕೇ ಬೇಕು.
ಹಾಗಾಗಿ ಯೋಚಿಸಬೇಕಾದದ್ದಿಲ್ಲ. ಎಡವಿ ಬಿದ್ದಂತಹ ಹೊತ್ತಿಗೆ ಕೈ ಹಿಡಿದು ಎತ್ತುವುದಕ್ಕೆ ಬೇಕಾಗಿ ವಲ್ಲಭೆಯಾದಂತಹ ಗೌರಿಯನ್ನೇ ಕಳುಹಿಸಿಕೊಡುತ್ತೇನೆ.
ಆಗಲಿ ತಂದೆಯೇ.
ಹ್ಮ್ ಹ್ಮ್
ತಾಯಿ ಬರುವಾಗ ಕಾಲ್ನಡಿಗೆ ಬರಬಾರದು.
ಹ್ಮ್
ನನ್ನದೇ ಇನ್ನೊಂದು ಅಂಶವಾಗಿರುವಂತ ಪಂಚಮುಖಿ ನಂದಿಯನ್ನ ಏರಿ ಬರ್ಬೇಕಪ್ಪ.
ಹ್ಮ್ ಸಂತೋಷ. ಬರಲಿ ಬರಲಿ ಬರಲಿ.
ಶಿವ ನಡೆಸಿದ ಸೂತ್ರ ಇದರಳು ಶಿವಗಣಕಿದೆ ಪಾತ್ರ, ಇದರಳು ಶಿವಗಣಕಿದೆ ಪಾತ್ರ. ನವರಸ ರಂಜನೆ ಭವನವೇ ರಂಗವೋ, ದಿವಶಶಿಕಾಂತಿಯು ಕವನ ಸುರಮ್ಯವೋ. ನವರಸ ರಂಜನೆ ಭುವನವೇ ರಂಗವು, ದಿವಶಶಿಕಾಂತಿಯು ಕವನವು ರಮ್ಯವು. ಶಿವ ನಡೆಸಿದ ಸೂತ್ರ ಇದರಳು ಶಿವರಂಜಿದೆ ಪಾತ್ರ. ಶಿವ ನಡೆಸಿದ ಸೂತ್ರ ಇದರಳು ಶಿವಗಣಕಿದೆ ಪಾತ್ರ.
ಅಂತೆ ಆ ದುರುಳನನ್ನ ವಧಿಸಿದವರು ನಾವಿದ್ದೇವೆ.
ಹ್ಮ್ ಸರಿ.
ಇನ್ನು ಮುಂದೆ ನಾವೆಲ್ಲ ಮಾಡಬೇಕಾದಂತ ಕಾರ್ಯವೇನಪ್ಪ?
ಹ್ಮ್ ಮಕ್ಕಳೇ, ಅಧರ್ಮಿಯಾದಂತಹ ಅಸುರನನ್ನೇ ಹೊತ್ತಿಗೆ ಕೊಂದಿದ್ದೀರಿ.
ಹ್ಮ್
ಇಲ್ಲಿಗೆ ನಿಮ್ಮ ಕೆಲಸ ಎನ್ನುವುದು ಮುಗಿಯಲಿಲ್ಲ.
ಹ
ಈ ಪ್ರಸಂಗವೂ ಇಲ್ಲಿಗೆ ಮುಗಿಯಲಿಲ್ಲ, ಮುಂದುವರಿಯುತ್ತದೆ.
ಹ್ಮ್ ಹ
ಯಾಕೆ ಅಂತ ಹೇಳಿದ್ರೆ, ಈ ಹೊತ್ತಿಗೆ ಆಕಾಶಗಾಮಿಗಳಾಗಿದ್ದೀರಿ ನೀವು.
ಹ್ಮ್
ನಿಮಗೊಂದು ಸರಿಯಾದಂತಹ ಜಾಗ ನೆಲೆ ಎನ್ನುವುದು ಬೇಕೋ ಬೇಡವೋ ಅದನ್ನ ಸದ್ಯದಲ್ಲಿಯೇ ಒದಗಿಸಿಕೊಡುವವನಿದ್ದೇನೆ.
ಹ ಹ್ಮ್ ಹ್ಮ್
ಯೋಚಿಸಬೇಕಾದದ್ದಿಲ್ಲ. ಯಾರು ಆ ಕಡೆಯಲ್ಲಿ ಬರ್ತಾ ಇದ್ದಾರೆ?
ಹರ ಹರ ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ. ದೇವರೇ, ಈಗಾಗಲೇ ನನ್ನ ಕೋರಿಕೆಯ ಮೇರೆಗೆ ಜಾಂಬೂರ ಕ್ಷೇತ್ರದಲ್ಲಿ ಮಹಾಲಿಂಗಲಾಗಿ ನೆಲೆನಿಂತಿದ್ದೀರಾ.
ಹ್ಮ್ ಹ್ಮ್ ಹೌದು.
ದೇವರೇ, ಇನ್ನೊಂದು ಕೋರಿಕೆ ಎನ್ನುವುದು ಉಂಟು.
ಹ್ಮ್ ಏನು?
ಈಗಾಗಲೇ ಪ್ರಮಥಾದಿ ಗಣಗಳೆಲ್ಲ ಗಗನಗಾಮಿಗಳಾಗಿದ್ದಾರೆ.
ಹ್ಮ್ ಸರಿ.
ಅವರೆಲ್ಲ ನಿರ್ವೈರ ಕ್ಷೇತ್ರದಲ್ಲಿ ನೆಲೆಗೊಳ್ಳುವಂತೆ ಅನುಗ್ರಹಿಸಬೇಕು ತಂದೆ.
ಹ್ಮ್ ತಥಾಸ್ತು.
ದೇವರೇ, ಇನ್ನೊಂದು ಕೋರಿಕೆ ಉಂಟು.
ಹ್ಮ್ ಏನು? ಹ್ಮ್
ಈಗಾಗಲೇ ನನ್ನ ಶಿಷ್ಯಯಾದಂತಹ ಋಷಿಗೆ ನಿಮ್ಮಲ್ಲಿ ಐಕ್ಯಳಾಗಿದ್ದಾಳೆ.
ಹೌದು.
ಆದರೆ ಅವಳದೆರಡು ಕೋರಿಕೆ ಎನ್ನುವುದುಂಟು.
ಹ್ಮ್ ಏನು?
ಧರ್ಮ ದೇವತೆಗಳು ಈ ಕ್ಷೇತ್ರದಲ್ಲಿ ನೆಲೆಗೊಳ್ಳುತ್ತಾರೆ ಅಂತಾದ್ರೆ ಅನೇಕ ಭಕ್ತಾದಿಗಳು ಬರ್ತಾರೆ.
ಹ್ಮ್ ಹೌದು.
ಅದರಲ್ಲೂ ಮುಖ್ಯವಾಗಿ ಹೆಣ್ಣು ಮಕ್ಕಳು ಅನೇಕ ಆಸೆಯನ್ನು ಹೊತ್ತುಕೊಂಡು ಬರ್ತಾರೆ.
ಹ್ಮ್ ಹ್ಮ್ ಏನು?
ಅವರ ಆಸೆ ಮತ್ತೇನೂ ಅಲ್ಲ, ಪ್ರಾಯ ಮೀರಿದರು ಮದುವೆ ಎನ್ನುವುದು ಆಗಿರುವುದಿಲ್ಲ.
ಹ್ಮ್ ಸರಿ.
ಅಂತವರಿಗೆ ಕಂಕಣ ಭಾಗ್ಯವನ್ನು ಕರುಣಿಸಬೇಕು.
ಹ್ಮ್ ಹ್ಮ್
ಇನ್ನು ಮದುವೆಯಾಗಿ ಹಲವು ವರ್ಷ ಕಳೆದರು ಅವರಿಗೆ ಸಂತಾನ ಎನ್ನುವುದು ಆಗಿರುವುದಿಲ್ಲ.
ಹ್ಮ್ ಹ್ಮ್
ಅಂತವರಿಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕು ತಂದೆ.
ಒದಗಿಸಿಕೊಡ್ತೇನೆ, ಯೋಚಿಸಬೇಕಾದದ್ದಿಲ್ಲವೇ ಇಲ್ಲ. ಎಲ್ಲರಿಗೂ ಶುಭವಾಗಲಿ, ಶುಭವಾಗಲಿ.
ಕೈಲಾಸನಾಥ ಶಿವನೇ ನಿನ್ನಯ ಕೈಲಾಡೋ ಗೊಂಬೆ ನಾವಯ್ಯ.
ಕೈಲಾಸನಾಥ ಶಿವನೇ ನಿನ್ನಯ ಕೈಲಾಡು ಗೊಂಬೆ ನಾವಯ್ಯ. ಕಾರುಣ್ಯ ಕಲ್ಪವಲ್ಲಿಯೇ ಧರ್ಮದ ತೇರಿನ ಗಾಲಿ ಕಾಣಯ್ಯ. ಕಾರುಣ್ಯ ಕಲ್ಪವಲ್ಲಿಯೇ ಧರ್ಮದ ತೇರಿನ ಗಾಲಿ ಕಾಣಯ್ಯ. ಕಾಣಿಕ ತೋರಿ ಲೋಕದಲ್ಲಿ ತನುವೆ ನಿನ್ನಾನೇ ಮೊದಲಿ. ಕಾಣಿಕ ತೋರಿ ಲೋಕದಲ್ಲಿ ತನುವೆ ನಿನ್ನಾನೇ ಮೊದಲಿ. ನೆರೆ ನಂಬಿದವರ ಕಾಯ್ದು ಮೆರೆದಾಡುವವರ ಕರೆದು ಕರ್ಮ ಭೂಮಿಯಲ್ಲಿ ಸಾರುತ್ತೇವೆ ನಿನ್ನ ಸಂದೇಶ. ಕೈಲಾಸನಾಥ ಶಿವನೇ ನಿನ್ನಯ ಕೈಲಾಡು ಗೊಂಬೆ ನಾವಯ್ಯ.